ಬಿಗ್ ಬಾಸ್ ಅಲ್ಲಿ ನಾನು ಹತ್ತು ವರ್ಷ ನಾನು ನನ್ನ ಲೈಫ್ ಅಲ್ಲಿ ನಾನು ಬಿಗ್ ಬಾಸ್ಗೋಸ್ಕರ ಡೆಡಿಕೇಟ್ ಮಾಡಿದ್ದೀನಿ ಅಂಡ್ ವೆನ್ ಐ ಸೇ ದಿಸ್ ಐ ಮೀನ್ ಇಟ್ ಬಿಕಾಸ್ ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗೆ ಗೊತ್ತಾ ಹೇಗೆ ಮಿಸ್ಕೃತಿ ನಷ್ಟತ್ತು ಗೊತ್ತ ಇದೇ ಮ್ಯಾಕ್ಸ್ ತೊಗೊಳ್ಬೇಕು ತುಂಬಾ ಹಿಂದೆನೂ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಗ್ಗೆ ಮೂರುವರೆ ಗಂಟೆಗೆ ಪ್ಯಾಕಪ್ ಆಗ್ತಾ ಇತ್ತು ನನಗೆ ಬಿಟ್ಕೊಡೋರು ಬೆಳಗ್ಗೆ ಮೂರುವರೆ ಪ್ಯಾಕಪ್ ಆದರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದ್ರೆ ಏರ್ಪೋರ್ಟಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋದು ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾವ್ ಹೈರ್ಡ್ ಎ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಇನ್ ಅ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರಲ್ಲ ಸೊ ಜಸ್ಟ್ ಫಾರ್ ಯು ನೋ ಬಟ್ ಅಲ್ಲಿ ಬಂದ್ರೂ ಐದು ಐದು ಕಾಲ್ ಐದು ವರೆಗೆ ಬಿಕಾಸ್ ಇದ್ದಿದ್ದು ಮಹಾಬಲಿಪುರಂ ಮಹಾಬಲಿಪುರಿಂದ ಚೆನ್ನೈ ಸ್ಮರಣೆ ಹಾಫಾಸ್ಟ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನನ್ನ ತಂದೆ ತಾಯಿನ ಭೇಟಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ನಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ಕೊಳ್ ಐ ವಂಟ್ ಹ್ಯಾವ್ ಹ್ಯಾಡ್ ಅ ಆಲ್ಮೋಸ್ಟ್ ಒನ್ ಅಂಡ್ ಹಾಫ್ ನೈಟ್ಸ್ ಒನ್ ಅಂಡ್ ಹಾಫ್ ಡೇ ಆಫ್ ಸ್ಲೀಪ್ ಟೈಮ್ಸ್ ಅದು ಮಿಸ್ ಆಗೋದು ಅಲ್ಲಿ ಬಂದಿದ್ರೆ ಒನ್ ಎಪಿಸೋಡ್ ಇನ್ ಮಾರ್ನಿಂಗ್ ಟೇಕ್ಸ್ ಅಬೌಟ್ ನೈನ್ ಓ ಕ್ಲಾಕ್ ಟೆನ್ ಓ ಕ್ಲಾಕ್ ಮಿತ್ರಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ಲಿ ಟೂ ಅವರ್ಸ್ ತ್ರೀ ಅವರ್ಸ್ ಬ್ರೇಕ್ ಅಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ್ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟ್ ಅಲ್ಲಿ ನಾನು ವಾಪಸ್ ಚೆನ್ನೈಲಿ ಹಿಡಿದು ಚೆನ್ನೈನ ಮಹಾಬಲಿಪುರಂಗೆ ಹೋಗಿ I'll immediately shooting start because one whole day with the entire crew, I'll the shooting So now let's come for about hundred days. Do you know the effort I'm talking about?